ಮೇಗುಂದ ಹೋಬಳಿ ಕೇಂದ್ರ ಬಿಂದು ಜಯಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಯಪುರ ನಗರದಲ್ಲಿ 2023-24ನೇ ಸಾಲಿನ ವಾಣಿಜ್ಯ ಕಟ್ಟಡಗಳ ತೆರಿಗೆ 8ರಿಂದ 10 ಪಟ್ಟು ಹೆಚ್ಚು ಮಾಡಿದ್ದು, ಇದನ್ನು ಪರಿಶೀಲಿಸಬೇಕೆಂದು ಕಟ್ಟಡದ ಮಾಲೀಕರು ಹಾಗೂ ಗ್ರಾಮಸ್ಥರು ಪಂಚಾಯಿತಿ ಆವರಣದಲ್ಲಿ ಅಧ್ಯಕ್ಷರು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಎಚ್ಎಂ ಸತೀಶ್ ಮಾತನಾಡಿ, ಭಾರತ ಪ್ರಜಾಪ್ರಭುತ್ವದ ತಳಹದಿಯಲ್ಲಿರುವ ಸರ್ಕಾರವಾಗಿದೆ. ಪ್ರಜೆಗಳ ಗಮನಕ್ಕೂ ತರದೆ ವಾಣಿಜ್ಯ ತೆರಿಗೆ ಹಾಗೂ ಕಟ್ಟಡ ತೆರಿಗೆ ಮನಬಂದಂತೆ ಅಧಿಕಾರಿಗಳು ಹೆಚ್ಚು ಮಾಡಿರುವುದು ತಪ್ಪು. ಇದರ ಬಗ್ಗೆ ಗ್ರಾಮಸ್ಥರ ಅಭಿಪ್ರಾಯ ಪಡೆದು ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳು ಗಮನಹರಿಸಿ ತೆರಿಗೆ ಹೆಚ್ಚಳ ಮಾಡುವುದರ ಬಗ್ಗೆ ಗಮನಹರಿಸಬೇಕೆಂದರು. ವಾಣಿಜ್ಯ ಕಟ್ಟಡ ಮಾಲೀಕರಾದ ಪರಮೇಶ್ವರ್ ಶಾಸ್ತ್ರಿ ಮಾತನಾಡಿ, ಜಯಪುರದಲ್ಲಿ ಲಕ್ಷಾಂತರ ಹಣವನ್ನು ಹಾಕಿ ಕಟ್ಟಡವನ್ನು ಕಟ್ಟಿ ಕಡಿಮೆ ದರದಲ್ಲಿ ಬಾಡಿಗೆಗೆ ಕಟ್ಟಡವನ್ನು ನೀಡಿದ್ದೇವೆ. ಪಂಚಾಯಿತಿ ಕಳೆದ ಸಾಲಿಗಿಂತ ಪ್ರಸ್ತುತ ವರ್ಷದಲ್ಲಿ 8ರಿಂದ 10 ಪಟ್ಟು ಕಂದಾಯ ಏರಿಸಿದೆ. ಇದರ ಬಗ್ಗೆ ಪಂಚಾಯಿತಿ ಪರಿಶೀಲಿಸಬೇಕೆಂದರು. ಪಂಚಾಯಿತಿ ಅಧ್ಯಕ್ಷ ಸಂಪತ್ ಕುಮಾರ್ ಮನವಿ ಸ್ವೀಕರಿಸಿ ಮಾತನಾಡುತ್ತಾ ತೆರಿಗೆಯ ಬಗ್ಗೆ ಪರಿಶೀಲಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ವಾಣಿಜ್ಯ ಕಟ್ಟಡ ಮಾಲೀಕರುಗಳಾದ ಶಾಂತಕುಮಾರ್ ಜೈನ್, ಸುಬ್ಬರಾಜು, ಪ್ರಭಾಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
0.05 ಬರ್ತದೆ. ಸೊ ಈ ರೀತಿ 3,000ಕ್ಕಿಂತ ಹೆಚ್ಚಿಗೆ ಬಂದ್ರೆ 3,001ರಿಂದ 6,000ದವರೆಗೆ ಒಂದು ಸ್ಲ್ಯಾಬ್ ಕೊಟ್ಟಿದ್ದಾರೆ, 3,001ರಿಂದ 6,000ದವರೆಗೆ. ಸೊ ಅದಕ್ಕೆ ಒಂದು ರೇಟ್ ಕೊಟ್ಟಿದ್ದಾರೆ ಸೈಟ್ ಅಲ್ಲಿ, ಸೈಟ್ಗೆ 0.08. ನೆಕ್ಸ್ಟ್ 6,001 ರೂಪಾಯಿಂದ 9,000ದವರೆಗೆ ಒಂದು ರೇಟ್ ಅನ್ನು ಕೊಟ್ಟಿದ್ದಾರೆ. ಮತ್ತೆ 9,000ಕ್ಕಿಂತ ಹೆಚ್ಚು ಒಂದು ವೇಳೆ ಆ ಒಂದು ಮಾರುಕಟ್ಟೆ ಮೌಲ್ಯ 9,000 ರೂಪಾಯಿಗಿಂತ ಹೆಚ್ಚಿಗೆ ಆದ್ರೆ ಅದಕ್ಕೊಂದು ರೇಟ್ ಅನ್ನ ಫಿಕ್ಸ್ ಮಾಡಿದೆ. ಇದು ನಾವಿಲ್ಲಿ ಯಾವುದೇ ರೀತಿಯ ಒಂದು ರೇಟ್ ಅನ್ನ ಫಿಕ್ಸ್ ಮಾಡ್ತಾ ಇಲ್ಲ. ಮತ್ತೆ ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಏನ್ ರೇಟ್ ಇದೆ, ಇಲ್ಲಿ ಜೈಪುರಕ್ಕೆ ಬಂದು 5,200 ರೂಪಾಯಿ ಇದೆ ಒಂದು ಚದರ ಮೀಟರ್ಗೆ ನಮ್ಮ ಗೌರ್ಮೆಂಟ್ ವ್ಯಾಲ್ಯೂಯೇಷನ್ ಇರುವಂತದ್ದು, ಅಧಿಕೃತವಾದಂತಹ ರೇಟ್ಸ್ ಇದು. ಮತ್ತೆ ಬಡಾವಣೆಗಳು, ಸಕ್ಷಮ ಪ್ರಾಧಿಕಾರದಿಂದ ಅನುಮೋದಿತ ಬಡಾವಣೆಗಳೇನಿದೆ ಅದು 7,800 ರೂಪಾಯಿ ಇದೆ ಒಂದು ಸ್ಕ್ವೇರ್ ಮೀಟರ್ಗೆ. ಅದೇ ರೀತಿ ಕೂಳೂರು ವಿಲೇಜ್ ಬಂದ್ರೆ 1,700 ರೂಪಾಯಿ ಇದೆ, 1,700 ಕೂಳೂರು ವಿಲೇಜ್ ಬರ್ತದೆ. ಮತ್ತೆ 7,200 ರೂಪಾಯಿ ಅನುಮೋದಿತ ಲೇಔಟ್ಸ್ಗಳು ಕೂಳೂರು ವಿಲೇಜ್ ಅಲ್ಲಿ ಇದ್ರೆ ಅದಕ್ಕೆ 7,200 ರೂಪಾಯಿ ಇದೆ. ಮತ್ತೆ ಕೂಳೂರು ಹೆದ್ದಾರಿ ಅಂತ ಬರ್ತದೆ, ಹೆದ್ದಾರಿನಲ್ಲಿ ಬಂದ್ರೆ 2,000 ರೂಪಾಯಿ ಇದೆ. ಅದೇ ರೀತಿ ಜೈಪುರ ಹೆದ್ದಾರಿ ಸರ್ವೆ ನಂಬರ್ ಬಂದ್ರೆ 6,000 ರೂಪಾಯಿ ಒಂದು ಸ್ಕ್ವೇರ್ ಮೀಟರ್ ಇದೆ. ಸೊ ಇದು ನಿಮ್ಮ 60-40 ಸೈಟ್ ಅಂತ ಅಂದ್ರೆ ಆ ಟೋಟಲ್ ವಿಸ್ತೀರ್ಣಕ್ಕೆ ಈ ಒಂದು ರೇಟ್ ಏನ್ 6,000 ರೂಪಾಯಿ ಇದೆ ಅದನ್ನ ನಾವು ಮಲ್ಟಿಪಲ್ ಮಾಡಿದಾಗ ಅದಕ್ಕೊಂದು ವ್ಯಾಲ್ಯೂಯೇಷನ್ ಬರ್ತದೆ. ಸೊ ಆ ವ್ಯಾಲ್ಯೂಯೇಷನ್ಗೆ ನಾವು ಕಂಪ್ಯೂಟರ್ ನಲ್ಲಿ ಫೀಡ್ ಮಾಡಿದಾಗ ಆಟೋಮೆಟಿಕ್ ಆಗಿ ಅದು ಇಷ್ಟೇ ಪರ್ಸೆಂಟೇಜ್ ಅಂತ ಹೇಳೋದು ಟೋಟಲ್ ಟ್ಯಾಕ್ಸ್ ನ ನಮಗೆ ತೋರಿಸುತ್ತೆ, ಇಷ್ಟೇ ಟ್ಯಾಕ್ಸ್ ಬರುತ್ತೆ. ಅದಕ್ಕೆ 24% ಗೌರ್ಮೆಂಟ್ ಹೋಗ್ತದೆ, ಅಂದ್ರೆ ಆರೋಗ್ಯಕರ, ಭಿಕ್ಷುಕರ ಕರ ಮತ್ತೆ ಗ್ರಂಥಾಲಯ ಕರ ಅಂತೇಳಿ ಅದು ಆಟೋಮೆಟಿಕ್ ಆಗಿ ಕಂಪ್ಯೂಟರ್ ನಲ್ಲೇ ಜನರೇಟ್ ಆಗುತ್ತೆ ಡಿಮ್ಯಾಂಡ್. ಸೊ ಅದರಲ್ಲಿ ನಾವು ಈಗ 60-40 ಸೈಟ್ಗೆ ನಾವು ವಿಸ್ತೀರ್ಣ ಯಾವುದೇ ಕಾರಣಕ್ಕೂ 60-40 ಇರೋದನ್ನ ಕಡಿಮೆ ಮಾಡಕ್ಕಾಗಲ್ಲ ಒಂದು. ಆಮೇಲೆ ಗೌರ್ಮೆಂಟ್ ಫಿಕ್ಸ್ ಮಾಡಿರುವಂತ ರೇಟ್ಸ್ ಏನಿದೆ, ಈಗ 6,000 ರೂಪಾಯಿ ಜೈಪುರ ವಿಲೇಜ್ಗೆ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ದಾರೆ. ಈಗ 6,000 ರೂಪಾಯಿ ಇರೋದ್ರಿಂದ ನಾವು ಕಡಿಮೆ ಮಾಡಕ್ಕಾಗಲ್ಲ, ನಮ್ಗೆ ಆ ಒಂದು ಅಧಿಕಾರ ನಮಗಿಲ್ಲ. ಸೊ ಹಾಗಾಗಿ ಏನು ಮಲ್ಟಿಪಲ್ ಮಾಡಿದಾಗ ವ್ಯಾಲ್ಯೂಯೇಷನ್ಗೆ ನಾವು ಫಿಕ್ಸ್ ಮಾಡಿದಾಗ ಬರ್ತಾ ಇದೀವಿ. ಹಾಗಾಗಿ ಆ ಒಂದು ನಿಮ್ಗೆ ಟ್ಯಾಕ್ಸ್ ಇನ್ಕ್ರೀಸ್ ಆಗಿದೆ ಅಷ್ಟೇ. ಈ ವರ್ಷದಿಂದ ಈ ಒಂದು ಸ್ಲ್ಯಾಬ್ ಮೇಲೆ ಮಾಡ್ತಾ ಇರೋದು. ಹಿಂದಿನವರೆಗೆ ಏನಿದೆ, ಸ್ವತ್ತಿನ ಬಂಡವಾಳ ಮೌಲ್ಯದ ಆಧಾರದ ಮೇಲೆ ಈಗ ಮಾಡ್ತಾ ಇರುವಂತದ್ದು ಸ್ವತ್ತಿನ ಕ್ಯಾಪಿಟಲ್ ವ್ಯಾಲ್ಯೂ. ಈಗ ಫಾರ್ ಎಕ್ಸಾಂಪಲ್ 60/40 ಸೈಟ್ ಅಂತಂದ್ರೆ 2400 ಚದರ ಅಡಿ ಬರ್ತದೆ, ಅಲ್ಲಿಗೆ 222 ಚದರ ಮೀಟರ್ ಬರ್ತದೆ. 220.
ಇದ್ದೀರಾ. ಒಂದು ಫಿಲ್ಟರ್ ನೀರು ಕೊಡುವಂತಹ ವ್ಯವಸ್ಥೆ ಈ ಗ್ರಾಮ ಪಂಚಾಯತಿಗೆ ಆಗಿಲ್ಲ ಅಂತ ಹೇಳಿದ್ರೆ, ನಾವು ಹಿಂದೆ ಕಟ್ತಾ ಇದ್ದ ಕಂದಾಯ ವಜ್ರಪ್ಪನವರು ಕಾಲದಲ್ಲಿ ಜಾಸ್ತಿ ಆಯ್ತು. ಅವಾಗಲೇ ವಿರೋಧ ಇತ್ತು, ಆದರೆ ಅಭಿವೃದ್ಧಿ ಆಗಬೇಕು, ಖರ್ಚು ವೆಚ್ಚಗಳು ಜಾಸ್ತಿ ಆಗಿದೆ, ಮಾಡೋಣ ಅಂತ ಹೇಳಿ ಅವಾಗ ಒಪ್ಕೊಂಡು ಅದ್ರ ಮೇಲೆ ಮತ್ತೊಂದು ಸರಿ ರೈಸ್ ಆಯ್ತು. ಅದೀಗ ನಾನು ಹಿಂದೆ ನನ್ನ 4 ಮಳಿಗೆ ಒಂದು ಮನೆಗೆ 3,000 ಚಿಲ್ಲರೆ ಕಟ್ತಾ ಇದ್ದೆ ಕಂದಾಯ. ಇವತ್ತು
ಪಾರ್ಟಿನೇ ಮಾತಾಡಿಲ್ಲ.
ನಾನು ರಿಕ್ವೆಸ್ಟ್ ಮಾಡಿದ್ದೆ, ನೋಡಿ ಅಳತೆ ಮಾಡಿ, ನಾನು ಅದಕ್ಕೆಲ್ಲ ಯಾವುದಕ್ಕೂ ನಂದೇನು ಅಬ್ಜೆಕ್ಷನ್ ಇಲ್ಲ, ಏನ್ ನಿಮ್ಮ ಮಾನದಂಡ ಇತ್ತು ಆ ರೀತಿ ಮಾಡಿ ಅಂತ ಹೇಳಿದ್ದೆ. 26,000 ಚಿಲ್ಲರೆ ಬಿಟ್ಟು ಕಂದಾಯ ಕಟ್ಟಿ ಕೇಳ್ತಾ ಇದ್ದೀರಿ.
ಹಂಗಾರೆ ಒಪ್ಕೋಬೇಡಿ, ಬಿಟ್ಬಿಡಿ.
ಇದು ಸಮಂಜಸವೋ ಅಸಮಂಜಸವೋ ನನ್ಗೆ ಗೊತ್ತಿಲ್ಲ. ನೀವು ಕಂಪ್ಯೂಟರ್ ಅಲ್ಲಿ ಅವತ್ತು ನನಗೆ ತೋರಿಸಿದ್ರಿ ಈ ರೀತಿ ಮಾನದಂಡ ಹಾಕಿದ್ದಾರೆ ಸರ್ಕಾರದವರು ಅಂತ.
ಯಾಕಂದ್ರೆ ಅವ್ರು ಒಪ್ಪೋದು ಮತ್ತೆ ನಾವು ನೀವೇನು
ನಾನು ಅದಕ್ಕೆ ಅಲ್ಲ ಅಂತ ಹೇಳೋದಿಲ್ಲ. ಆದರೆ ಮೀಟಿಂಗ್ ಕರೆದ್ಬಿಟ್ಟು ಎಲ್ಲ ಜನರ ಅಭಿಪ್ರಾಯ ತಗೊಂಡು ಸರ್ಕಾರಕ್ಕೆ ಒಂದು ಮನವಿಯನ್ನು ನೀವು ವಾಪಸ್ ನಮ್ಮಿಂದ ಕಳಿಸ್ಕೊಡ್ಬೇಕಾಗಿತ್ತು.
ಬೇಡ.
ಇದು ಆಗಿಲ್ಲ, ಇದು ಖಂಡಿತ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ. ಜೊತೆಗೆ ಜಯಪುರದ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಬಿಸಿನೆಸ್ ಮೆನ್ಗಳಿಗೆ ಏನ್ ಬಿಸಿನೆಸ್ ಆಗ್ತಾ ಇದೆ ಅನ್ನೋದನ್ನ ನೀವು ಕಂಡುಕೊಳ್ಬೇಕು. ನಾನು ಪ್ರತಿ ಬಿಲ್ಡಿಂಗಿಗೆ 4,000ರಿಂದ 5,000 ರೂಪಾಯಿ ಬಾಡಿಗೆ ಇಟ್ಟಿದ್ದೇನೆ. ನಾನು ಕೋಟಿಗಟ್ಟಲೆ ಆ ಬಿಲ್ಡಿಂಗಿಗೆ ಹಾಕಿದ್ದೇನೆ. ನನಗೆ ಇಂಟ್ರೆಸ್ಟ್ ಕಟ್ಲಿಕ್ಕೆ ನನಗೆ ಆಗ್ತಾ ಇಲ್ಲ.
ಹಲೋ,
ಕಂದಾಯ 3,000 ಚಿಲ್ಲರೆ ಇದ್ದ ಕಂದಾಯ 26,000 ಚಿಲ್ಲರೆ ಕಟ್ಟಿ ಅಂತ ಹೇಳಿದ್ರೆ ನಾನು ಎಲ್ಲಿಂದ ಕಟ್ಲಿ?
ಒಂದು ನಿಮಿಷ.
ಒಂದು ವರ್ಷ ಕಟ್ಟೋದ, ಪ್ರತಿ ವರ್ಷನೂ ಕಟ್ಟಬೇಕು. ಇದನ್ನು ಇವತ್ತು ಒಪ್ಕೊಂಡ್ರೆ ದಯಮಾಡಿ ಇದನ್ನು ಪರಿಶೀಲನೆ ಮಾಡಿ. ಈ ಕಮರ್ಷಿಯಲ್ಲು ಮತ್ತು ಮನೆಗಳಿಗೆ ಹಾಕ್ತಕ್ಕಂಥ ಕಂದಾಯವನ್ನ ಮರುಪರಿಶೀಲನೆ ಮಾಡಬೇಕು ಅಂತ ಹೇಳಿ ನಾನು ವಿನಂತಿಸ್ಕೊಳ್ತೇನೆ ಎಲ್ಲರ ಪರವಾಗಿ.
ಪ್ರತಿ ಮನೆ ಮನೆಗೆ ಹೋದ ಸಂದರ್ಭದಲ್ಲಿ ಬಲಾತ್ಕಾರವಾಗಿ, ಬಲಾತ್ಕಾರ ಈ ವರ್ಡ್ ಅನ್ನ ಕಂಪ್ಲೀಟ್ ಆಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ, ಬಲಾತ್ಕಾರವಾಗಿ ಏನು 1,000 ರೂಪಾಯಿ ಇದ್ದವರಿಗೆ 10,000 ರೂಪಾಯಿ. ಈಗ ಪ್ರದೀಪ್ ಅವ್ರು ಹೇಳ್ತಿದ್ರು, ಹೋದ್ಸಲ 13,000 ಇತ್ತು, ಇವತ್ತು 49,500 ರೂಪಾಯಿ. ಇನ್ಯಾರೋ ಹೇಳಿದ್ರು
ನಂದು 15,000 ಇದ್ದದ್ದು 36,000.
36,000. ಏಕಾಏಕಿ ಈ ಜಿಲ್ಲೆ ಒಳಗೆ 224 ಗ್ರಾಮ ಪಂಚಾಯತಿಗಳಿದ್ದಾವೆ. ನನ್ನ ಅನುಭವದ ಪ್ರಕಾರ ನಾವು 224 ಗ್ರಾಮ ಪಂಚಾಯತಿಗಳನ್ನು ಹೋಗಿದ್ದೀವಿ, ಕರ ವಸೂಲಿ ನೋಡಿದ್ದೀವಿ, ಬೇಕಾದ ಮಾಹಿತಿಗಳನ್ನ ಕೊಟ್ಟಿದ್ದೀವಿ ಸಂಬಂಧಪಟ್ಟ ಗ್ರಾಮ ಪಂಚಾಯತಿಯ ಸೆಕ್ರೆಟರಿ, ಅವಾಗ PDO ಇರಲಿಲ್ಲ. ನೀವು ಏಕಾಏಕಿ ಇವತ್ತು ನಮ್ಮಲ್ಲಿ ಬರ ಇದೆ, ನಮ್ಮಲ್ಲಿ ಎಲೆ ಚುಕ್ಕಿ ರೋಗ ಬಂದು ಯಾವ ರೈತನು ಬಂದು ವ್ಯಾಪಾರ ಮಾಡೋ ಸ್ಥಿತಿಯಲ್ಲಿ ಇಲ್ಲ.
ಒಂದ್ ಕಡೆಯಿಂದ ಎಲೆ ಚುಕ್ಕಿ ರೋಗ ಬಂದು ರೈತ ಒಂದ್ ಕಡೆಯಿಂದ ಸಂಕಷ್ಟದ ಸ್ಥಿತಿಯಲ್ಲಿ ಇದ್ದಾನೆ, ಆಯ್ತಾ? ಈಗ ಅಕಾಲಿಕ ಮಳೆ ಬಂದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬರದ ಸ್ಥಿತಿಯಲ್ಲಿ ನಾವೆಲ್ಲ ಇದ್ದೀವಿ. ಇಂಥ ಪರಿಸ್ಥಿತಿಯಲ್ಲಿ ನೀವು ಏಕಾಏಕಿ 10 ರೂಪಾಯಿ ಇದ್ದಿದ್ದನ್ನ 100 ರೂಪಾಯಿ ಕಂದಾಯ ವಸೂಲಾತಿಗೆ ಹೊರಟ್ರೆ ನಾವ್ ಎಲ್ಲಿ ಹೋಗ್ಬೇಕು? ಕೊನೆ ಪಕ್ಷ ನೀವು ವಿಶೇಷ ಗ್ರಾಮ ಸಭೆ ಕರಿಬೇಕಿತ್ತು. ನೀವು ವಿಶೇಷ ಗ್ರಾಮ ಸಭೆ ಕರೆದು ನಾವು ಕಂದಾಯ ಪರಿಶೀಲನೆ ಕರ ವಸೂಲಾತಿಯ ಬಗ್ಗೆ ಮರುಪರಿಶೀಲನೆ ಮಾಡ್ತಿದ್ವಿ, ನಿಮ್ಮೆಲ್ಲರ ಅಭಿಪ್ರಾಯ ಹೇಳಿ ಅಂತ ಕೇಳಬೇಕಾಗಿತ್ತು. ನೀವು ಕೇಳಿದ್ರೆ ನಮಗೆ ಗೊತ್ತಿಲ್ಲ, ನಾವಂತೂ ಬರ್ಲಿಲ್ಲ, ಅಥವಾ ಕೇಳಿದ್ರು ಕೇಳಿರ್ಬೋದು. ಆದ್ರೆ ಏಕಪಕ್ಷೀಯವಾಗಿ ನೀವು ತೆಗೆದುಕೊಂಡ ನಿರ್ಧಾರವನ್ನ ನಾವು ಸಾರ್ವಜನಿಕರು ವಿರೋಧ ಮಾಡ್ತೇವೆ. ದಯಮಾಡಿ ನಮ್ಮ ಒತ್ತಾಯ ಇಷ್ಟೇ, ನೀವು ಕಂದಾಯ ಮರುಪರಿಶೀಲನೆಯನ್ನ ಈ ಹೊಸ ಏನು ಫಿಕ್ಸ್ ಮಾಡಿದ್ದೀರಿ ಇದನ್ನು ಮರುಪರಿಶೀಲನೆ ಮಾಡಬೇಕು ಅಂತ ಅರ್ಜಿ ಕೊಡಲಿಕ್ಕೆ ಬಂದಿದ್ದೇವೆ. ಅದ್ರ ನಂತರ ನಮಗೆ ಇನ್ನೊಂದು ಬೇಕು, ನೀವಿಷ್ಟೆಲ್ಲ ಕಂದಾಯ ವಸೂಲಾತಿ ಮಾಡಕ್ಕೆ ಹೊರಟಿದ್ದೀರಲ್ಲ, ಏನು ಅದರ ಈಗ
ಜಯಪುರ ನಾಗರಿಕರಾಗಿ ಜಯಪುರ ಗ್ರಾಮ ಪಂಚಾಯತ್ ಎಲ್ಲ ಕೂನೂರು ಜಯಪುರ ಎಲ್ಲ ಗ್ರಾಮಸ್ಥರು ಆಗಮಿಸಿದರು. ಎಲ್ಲರಿಗೂ ಧನ್ಯವಾದ. ಏನಂದ್ರೆ ಈ 23-22 ಸಾಲಲ್ಲಿ ತೆರಿಗೆಯನ್ನು ಬಂತು ಫಸ್ಟು. ಈ ಸಾಲಲ್ಲಿ ಫಸ್ಟಿಗೆ ಯಾವಾಗಲೂ ತೆರಿಗೆ ಹೋಗಿಲ್ಲ ಕಲೆಕ್ಷನ್. ಈ ಸರಿ ತೆರಿಗೆ ಹಾಕಿ ಅದು ಎಲೆಕ್ಷನ್ ಮಾಡಿ ಕಲೆಕ್ಷನ್ ಹೋಗೋದು ಅಂತ ಈ ಸರಿ ಫಸ್ಟ್ ಎಲ್ಲೂ ಹೋಗಿಲ್ಲ. ಹೋಗಿಲ್ಲ ಕೃಷ್ಣ ಅವರೇ? ಇಲ್ಲಲ್ಲ, ಈ ಸರಿ ಎಲ್ಲೂ ಕಲೆಕ್ಷನ್ ಮಾಡಕ್ ಹೋಗಿಲ್ಲ. ಮೊನ್ನೆ ನೀವು ಈಗ ಹೇಳಿದ್ರೆ ನಾನು ನಮ್ ಬಂದು ಒತ್ತಾಯವಾಗಿ ಕೊಡ್ತಿದ್ದಾರೆ ಅಂತ COS letter ಇಂದ ತೆರಿಗೆ ಕಲೆಕ್ಷನ್ ಮಾಡಿ ಕೊಟ್ಟವರು ಇಸ್ಕೊಳ್ಳಿ ಅಂತ ಹೇಳಿದ್ವಿ. ಬಟ್ ಯಾರು ಕೊಡ್ತಾರೆ ಕೊಡಿ, ಇಸ್ಕೊಳ್ಳಿ. ಮೊನ್ನೆ ನಮ್ಮ ಟೌನ್ ಸದಸ್ಯರು ಇದ್ರು, ಎಲ್ಲಾ ಸದಸ್ಯರು ಇದ್ರು. ಎಷ್ಟಾಗುತ್ತೆ ಅಂತ ನೋಡಿದಾಗ 1 ಟ್ರಿಬಲ್ ತ್ರಿಬಲ್ ಎಲ್ಲ ಆಗಿದೆ. ಅದಕ್ಕೆ ಜಯಪುರ ಇದರಲ್ಲಿ ಹೈಯೆಸ್ಟ್ ಜಯಪುರ ಕಮರ್ಷಿಯಲ್ ಸಿಕ್ಕಾಪಟ್ಟೆ ಬಿದ್ದಿದೆ. ಅದಕ್ಕೆ ನಾವು ಅಬ್ಜೆಕ್ಷನ್ ಕಾಲ್ ಮಾಡಿ ಆ ಅಬ್ಜೆಕ್ಷನ್ ನೋಡಿ ನಾವು ಆದ್ಮೇಲೆ ತೀರ್ಮಾನ ಬರೋಣ ಅಂತ ಮಾತಾಡಿ, ನಾವು ಮಾತಾಡಿ, ಟೌನ್ ಸದಸ್ಯರು ಮಾತಾಡಿ, ಏನ್ ಬನ್ನಿ ಮಾತಾಡ್ತೀನಿ, ಎಷ್ಟಾಗಿದೆ ಅಂತ. ಹೋದ ಸರಿ 10 ಲಕ್ಷ ಐತಿ, ಈ ಸರಿ 20 ಲಕ್ಷ ಆಗಿದೆ ಅಂತ, 10ಕ್ಕಿಂತ 10 ಜಾಸ್ತಿ ಆಗಿದೆ ಅಂತ. ಕೆಲವರಿಗೆ ಕಡಿಮೆ ಆಗಿದೆ ಹಳ್ಳಿ ಕಡೆಯಲ್ಲಿ, ಕೆಲವರಿಗೆ ಜಾಸ್ತಿ ಆಗಿದೆ. ಹಂಗಾಗಿ ನೀವೆಲ್ಲ ಕೊಟ್ಟಿದ್ದೆಲ್ಲ ಚರ್ಚೆ ಮಾಡಿ ಏನೀಗ 2 ದಿವಸದಲ್ಲಿ ಹೋದ್ ಸರಿ ನಾವು ಅಬ್ಜೆಕ್ಷನ್ ಕಾಲ್ ಮಾಡ್ಬೇಕಂದ್ರೆ PDO sir ಇದ್ದಿಲ್ಲ, ರಜಾ ಇದ್ರೆ ದಿವಸ. ಹಂಗಾಗಿ ಈ ಸರಿ ಮತ್ತೆ 2 ದಿವಸದ ಒಳಗೆ ನಾವು ಅಬ್ಜೆಕ್ಷನ್ ಕಾಲ್ ಮಾಡ್ತೀವಿ. ನಿಮ್ಗೆ ಏನು ಅಂತ ಅವನ್ನೆಲ್ಲ ಕೊಡಿ, ನಾವು ಬಾಡಿ ತೀರ್ಮಾನ ಕೂತು ಎಲ್ಲ ಸದಸ್ಯರು ನೆಕ್ಸ್ಟ್ ಈ 8 ತಿಂಗಳು ಒಳಗೆ ಚರ್ಚೆ ಮಾಡಿ ತಿಳಿಸ್ತೀವಿ ನಾವು.
ಈ ಹೊಸ ಡಿಮ್ಯಾಂಡ್.